ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಡಿಜಿಪಿ ರಾಮಚಂದ್ರ ರಾವ್ಗೆ ಎನ್ಕ್ವೈರಿ. ರಾಮಚಂದ್ರ ರಾವ್ ವಿರುದ್ಧ ತನಿಖೆಗೆ ಸರ್ಕಾರದ ಆದೇಶ. ಐಎಎಸ್ ಅಧಿಕಾರಿ ಗೌರವ್ ಗುಪ್ತಾ ನೇತೃತ್ವದಲ್ಲಿ ತನಿಖೆಗೆ ಆದೇಶ. ರನ್ಯಾ ರಾವ್ಗೆ ಡಿಜಿಪಿ ರಾಮಚಂದ್ರ ರಾವ್ ಸ್ವಂತ ತಂದೆಯೇ ಅಲ್ಲ. ಮಲಮಗಳ ಸ್ಮಗ್ಲಿಂಗ್ ದಂಧೆಗೆ ಸಾಥ್ ಕೊಟ್ಟಿದ್ರ ರಾಮಚಂದ್ರ ರಾವ್. ಕರ್ನಾಟಕ ಪೊಲೀಸ್ ಗೃಹ ಮಂಡಳಿ ಎಂಡಿ ಆಗಿರೋ ರಾಮಚಂದ್ರ ರಾವ್. ರಾಮಚಂದ್ರ ರಾವ್ ಪ್ರೋಟೋಕಾಲ್ ದುರುಪಯೋಗ ಆರೋಪ. ಐಪಿಎಸ್ ಅಧಿಕಾರಿಯಾಗಿರೋ ಪ್ರೋಟೋಕಾಲ್ ದುರ್ಬಳಕೆ ಮಾಡಿಕೊಂಡ್ಲ ರನ್ಯಾ. ರಾಮಚಂದ್ರ ರಾವ್ ಅವರೇ ರನ್ಯಾಗೆ ಚೆಕ್ಕಿಂಗ್ ಫ್ರೀ ವ್ಯವಸ್ಥೆ ಮಾಡಿಸಿದ್ರ. ರಾಮಚಂದ್ರ ರಾವ್ ವಿರುದ್ಧ ತನಿಖೆ ಅಗತ್ಯ ಎಂದು ಪರಿಗಣಿಸಿದ ಸರ್ಕಾರ. ರಾಮಚಂದ್ರ ರಾವ್ ಸೇರಿ ಹಲವರು ತನಿಖೆಗೆ ತಕ್ಷಣದಿಂದಲೇ ಆದೇಶ. ಏರ್ಪೋರ್ಟ್ಗೆ ಹೋಗಿದ್ದ ಪಿಎಸ್ಐಗಳ ಕಾನ್ಸ್ಟೇಬಲ್ಗಳ ತನಿಖೆ, ರನ್ಯಾಗೆ ಎಸ್ಕಾರ್ಟ್ ಮಾಡ್ತಿದ್ದ ಎಲ್ಲಾ ಪೊಲೀಸರ ತನಿಖೆಯಾಗುತ್ತೆ. ಈ ಮಧ್ಯೆ ಅಧಿಕಾರಿಗಳ ಪಾತ್ರದ ಬಗ್ಗೆ ಸಿಐಡಿ ಇಂದಲೂ ಕೂಡ ತನಿಖೆ. ಸದ್ಯದಲ್ಲೇ ಸಿಬಿಐ ಅಧಿಕಾರಿಗಳು ಇವರ ವಿಚಾರಣೆ ನಡೆಸ್ತಾರೆ. ಭಾರಿ ಸಂಕಷ್ಟಕ್ಕೆ ಸಿಲುಕಿದ್ರ ರಾಮಚಂದ್ರ ರಾವ್. ಸೊ ರಾಮಚಂದ್ರ ರಾವ್ ರನ್ಯಾ ಮಲತಂದೆ. ಸೊ ಇವ್ರನ್ನೂ ಸಹ ವಿಚಾರಣೆಗೆ ಕರೆಸುವಂತೆ ಆದೇಶವನ್ನ ಹೊರಡಿಸಿದ್ದಾರೆ. ಹಾಗಾದ್ರೆ ರನ್ಯಾ ರಾವ್ ಅವರ ತಂದೆ ಅಂದ್ರೆ ಗೋಲ್ಡ್ ಸ್ಮಗ್ಲಿಂಗ್ ನಲ್ಲಿ ಡಿಜಿಪಿ ರಾಮಚಂದ್ರ ರಾವ್ಗೆ ಎನ್ಕ್ವೈರಿ. ಇವರೇ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆಯಲ್ವಾ ಫೋಟೋ, ರಾಮಚಂದ್ರ ರಾವ್. ರಾಮಚಂದ್ರ ರಾವ್ ವಿರುದ್ಧ ತನಿಖೆಗೆ ಸರ್ಕಾರದ ಆದೇಶ. ಐಎಎಸ್ ಅಧಿಕಾರಿ ಗೌರವ್ ಗುಪ್ತಾ ನೇತೃತ್ವದಲ್ಲಿ ಒಂದು ತನಿಖೆಗೆ ಆದೇಶವನ್ನ ಹೊರಡಿಸಿದ್ದಾರೆ. ಇನ್ನು ರನ್ಯಾ ರಾವ್ಗೆ ಡಿಜಿಪಿ ರಾಮಚಂದ್ರ ರಾವ್ ಸ್ವಂತ ತಂದೆಯೇ ಅಲ್ಲ. ರಾಮಚಂದ್ರ ರಾವ್ ರನ್ಯಾ ರಾವ್ಗೆ ಸ್ವಂತ ತಂದೆಯೇ ಅಲ್ಲ. ಮಲಮಗಳ ಸ್ಮಗ್ಲಿಂಗ್ ದಂಧೆಗೆ ಸಾಥನ್ನ ಹಾಗಾದ್ರೆ ರಾಮಚಂದ್ರ ರಾವ್ ಕೊಟ್ಟಿದ್ರ ಕರ್ನಾಟಕ ಪೊಲೀಸ್ ಗೃಹ ಮಂಡಳಿ ಎಂ ಡಿ ಆಗಿರುವಂತಹ ರಾಮಚಂದ್ರ ರಾವ್. ಸೊ ಈ ಒಂದು ರಾಮಚಂದ್ರ ರಾವ್ಗೆ ಇರುವಂತಹ ಪ್ರೋಟೋಕಾಲ್ನ ನಟಿ ರನ್ಯಾ ರಾವ್ ದುರುಪಯೋಗವನ್ನ ಮಾಡ್ಕೊಂಡ್ಲ, ಮಾಡ್ಕೊಂಡು ಈ ಒಂದು ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಕ್ಕಾಕೊಂಡ್ಲ. ಇದು ನಿನ್ನೆಯದಲ್ಲ ನಟಿ ರನ್ಯಾ ರಾವ್ ಗೋಲ್ಡ್ ದಂಧೆ.